ಸೊ ಸಾರ್ವಜನಿಕರ ರಕ್ಷಣೆಗೆ ಭಾರತದಿಂದ ಬ್ಲ್ಯಾಕ್ ಔಟ್. ಈಗ ಪುಕ್ಕಲು ಪಾಕಿಸ್ತಾನ ನಾಗರಿಕರನ್ನ ಅಟ್ಯಾಕ್ ಮಾಡುವಂತ ಕೆಲಸಕ್ಕೆ ಮುಂದಾಗ್ತಿದೆ. ಜಮ್ಮು ಕಾಶ್ಮೀರ, ಪಂಜಾಬ್, ರಾಜಸ್ಥಾನ್, ಗುಜರಾತ್ ನಾಲ್ಕು ರಾಜ್ಯಗಳ ಪ್ರಮುಖ ನಗರಗಳಲ್ಲಿ ವಿದ್ಯುತ್ ಕಟ್ ಮಾಡಲಾಗಿದೆ. ಪಾಕಿಸ್ತಾನದ ಗುರಿಯನ್ನ ತಪ್ಪಿಸೋದಕ್ಕೆ ಭಾರತದ ಮಾಸ್ಟರ್ ಪ್ಲಾನ್. ಬ್ಲ್ಯಾಕ್ಔಟ್ಗೆ ನಾಗರಿಕರು ಕೂಡ ಸಹಕಾರ ಕೊಡಬೇಕು. ಕತ್ತಲಲ್ಲಿ ಗುರಿ ತಪ್ಪಿ ಕಂಗಾಲಾದಂಥ ಪಾಕ್ ಕ್ಷಿಪಣಿ. ಸೊ ನಾಗರಿಕರ ಜವಾಬ್ದಾರಿ ಕೂಡ ಹೆಚ್ಚಿರುತ್ತೆ. ಪವರ್ ಕಟ್ ಮಾಡಿದ್ರು ಯು ಪಿ ಎಸ್ ಇದೆ, ಬಳಸ್ತೀನಿ, ಲೈಟ್ ಆನ್ ಮಾಡ್ತೀನಿ ಅಂತಂದರೆ ಸಮಸ್ಯೆ ಆಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಕರ್ಟನ್ಗಳನ್ನು ಕ್ಲೋಸ್ ಮಾಡೋದು, ಜೊತೆಗೆ ಮನೆಯಲ್ಲಿರುವಂಥ ಹಿರಿಯರಿಗೆ, ಮಕ್ಕಳಿಗೆ ವಿಶೇಷವಾಗಿ ತಿಳಿಸ್ಬೇಕಾಗುತ್ತೆ ಏನಾಗ್ತಿದೆ ಸದ್ಯಕ್ಕೆ ಅಂತ. ಸೊ ಅದನ್ನು ಭಾಳಷ್ಟು ಕಡೆ ಚಾಚು ತಪ್ಪದಂತೆ ಈಗ ಮಾಡ್ತಿರೋದು ನಾವು ನೋಡ್ತಾ ಇದ್ದೀವಿ. ಪೂಂಚ್, ಜಲಂಧರ್, ಬಿಕನೇರ್, ಜೈಸಲ್ಮೇರ್, ಜೋಧ್ಪುರ್, ಕಚ್ನ ದೃಶ್ಯಗಳನ್ನು ನೋಡ್ತಾ ಇದ್ರೆ ಕಂಪ್ಲೀಟ್ ಬ್ಲ್ಯಾಕ್ಔಟ್. ನಾಲ್ಕು ರಾಜ್ಯಗಳ ಪ್ರಮುಖ ನಗರಗಳಲ್ಲಿ ವಿದ್ಯುತ್ತನ್ನು ಕಟ್ ಮಾಡಲಾಗಿದೆ. ಪಾಕಿಸ್ತಾನದ ಗುರಿಯನ್ನು ತಪ್ಪಿಸೋದಕ್ಕೆ ಭಾರತದ ಮಾಸ್ಟರ್ ಪ್ಲಾನ್. ಸೊ ಅವರು ಏರ್ ಸ್ಟ್ರೈಕ್ ಮಾಡಿದರೂ ಕೂಡ ಯಾವ ನಗರ ಎಲ್ಲಿದೆ ಏನು ಅಂತ ಗೊತ್ತಾಗಬಾರ್ದು, ಜನವಸತಿ ಪ್ರದೇಶ ಯಾವುದು ಅಂತ ಗೊತ್ತಾಗಬಾರ್ದು. ಸೊ ಆ ರೀತಿಯಾಗಿ ಇದು ಬರೀ ಗಡಿ ರಾಜ್ಯಗಳಿಗೆ ಮಾತ್ರ ಸೀಮಿತವಾಗಿರೋದಲ್ಲ, ಭಾರತದ ಪ್ರತಿ ರಾಜ್ಯದ ಜನರು ಕೂಡ ಫಾಲೋ ಮಾಡಬೇಕಾಗುತ್ತೆ.
ಇನ್ನು ಪಾಕ್ ದಾಳಿ ಬಗ್ಗೆ ವಿದೇಶಾಂಗ ಇಲಾಖೆ ಸುದ್ದಿಗೋಷ್ಠಿಯನ್ನ ನಡೆಸಿದೆ. ಇಂದು ಬೆಳಗ್ಗೆ ಒಂಬತ್ತು ಗಂಟೆ ಸುಮಾರಿಗೆ ಜಂಟಿ ಸುದ್ದಿಗೋಷ್ಠಿಯನ್ನ ನಡೆಸಲಿದೆ. ರಕ್ಷಣೆ ವಿದೇಶಾಂಗ ಇಲಾಖೆ ಜಂಟಿ ಸುದ್ದಿಗೋಷ್ಠಿಯನ್ನ ನಡೆಸುವ ಸಾಧ್ಯತೆ ದಟ್ಟವಾಗಿದ್ದು, ಪಾಕ್ ಮೇಲೆ ನಡೆದಂತಹ ದಾಳಿ ಕುರಿತು ಮಾಹಿತಿ ನೀಡುವಂತಹ ಸಾಧ್ಯತೆ ಇದೆ. ಪಾಕ್ ದಾಳಿ ಬಗ್ಗೆ ವಿದೇಶಾಂಗ ಇಲಾಖೆ ಇವತ್ತು ಸುದ್ದಿಗೋಷ್ಠಿಯನ್ನ ನಡೆಸ್ತಾ ಇದ್ದು, ಒಂಬತ್ತು ಗಂಟೆಗೆ ಒಂದು ಸುದ್ದಿಗೋಷ್ಠಿ ನಡೆಸ್ತಾ ಇದ್ದು, ವಿದೇಶಾಂಗ ಇಲಾಖೆ ಹಾಗೆ ರಕ್ಷಣೆ ಎರಡೂ ಕೂಡ ಒಟ್ಟ ಜಂಟಿಯಾಗಿ ಸುದ್ದಿಗೋಷ್ಠಿ ನಡೆಸುತ್ತೆ. ಪಾಕ್ ಮೇಲೆ ದಾಳಿ ನಡೆದ ಕುರಿತಾಗಿ ಸಂಪೂರ್ಣ ಮಾಹಿತಿಯನ್ನು ಕೊಡುವಂತ ಸಾಧ್ಯತೆ ದಟ್ಟವಾಗಿದೆ. ನಿರಂತರವಾದಂತಹ ಸುದ್ದಿಗೋಷ್ಠಿಗಳಾಗ್ತಾ ಇದೆ, ಮೇಲಿಂದ ಮೇಲೆ ಮೀಟಿಂಗ್ಸ್ಗಳಾಗ್ತಾ ಇದೆ. ರಕ್ಷಣಾ ಸಚಿವರಾಗಿರ್ಬಹುದು, ಗೃಹ ಸಚಿವರಾಗಿರ್ಬೋದು, ವಾಯುಸೇನೆ, ಭೂಸೇನೆ, ನೌಕಾಸೇನೆ ಎಲ್ಲರೂ ಕೂಡ ಒಟ್ಟಾರೆಯಾಗಿ ಸೇರಿ ಇಲ್ಲಿ ಒಂದು ದಾಳಿ, ಈ ದಾಳಿಯ ವಿಚಾರವಾಗಿ ಚರ್ಚೆಯನ್ನು ನಡೆಸ್ತಾ ಇದ್ದಾರೆ. ಜೊತೆಗೆ ಮುಂದೆ ಬರುವಂತಹ ಸ್ಟೆಪ್ಗಳ ಬಗ್ಗೆಯೂ ಕೂಡ ಒಂದು ಕ್ಲಾರಿಟಿನ ತಗೊಳ್ತಾ ಇದ್ದಾರೆ.